ವಿಸ್ಮಯಕಾರಿ ತಾಣವಾದ ಈ ಭೂಮಿಯ ಮೇಲೆ ಏನ್ ಬೇಕಾದ್ರೂ ನಡೆಯಬಹುದು. ಇಂತಹ ಮಾತುಗಳಿಗೆ ಲೇಔಟ್ ಮಾಡಲು ಮುಂದಾದ ಆ ಓರ್ವರಿಗೆ ಎದುರಾದಂತಹ ಚಿತ್ರ ವಿಚಿತ್ರಗಳೇ ಸಾಕ್ಷಿಯಾಗಿವೆ. ಎದುರಾಗುತ್ತಿರುವ ಚಕಿತಗಳೇ ಸಾಕ್ಷಿಯಾಗಿವೆ. ಅಂತಹ ಚಕಿತಕಾರಿ ಸಾಕ್ಷಿಗಳೇ ನಮ್ಮ ಇಂದಿನ Heegu Unte. ಇಲ್ಲಿ ಸಾಧ್ಯ ಅನ್ನೋದು ಸಾಧ್ಯವಾಗದೆ ಇರಬಹುದು, ಇನ್ನು ಸಾಧ್ಯವಾಗದೆ ಇರೋದು ಸಾಧ್ಯವಾಗಿ ಬಿಡಬಹುದು.
ಅದು ಮರುಭೂಮಿಯ ತಾಣ, ಅದು ಭಾರತ ಪಾಕಿಸ್ತಾನದ ಗಡಿ ಪ್ರದೇಶದ ತಾಣ, ಅದು ರಾಜಸ್ಥಾನದ ಜೈಸಲ್ಮೇರ್ ತಾಣ. ಇನ್ನು ರಾಜಸ್ಥಾನದ ಈ ಜೈಸಲ್ಮೇರ್ ಪ್ರದೇಶ ಇತ್ತೀಚೆಗೆ ಇಡೀ ಜಗತ್ತಿನ ಗಮನವನ್ನ ಸೆಳೆದು ಬಿಟ್ಟಿತು. ಅದು ಏಕೆ ಅಂದ್ರೆ, ಇದೇ ಜಿಲ್ಲೆಯ ಮರುಭೂಮಿ ಪ್ರದೇಶವಾದ ಮೋಹನ್ಗಢ್ನ ಒಂದು ಹೊಲದಲ್ಲಿ ಬೋರ್ ಕೊರೆಯಲು ಮುಂದಾದಾಗ ಭೂಮಿ ಸ್ಫೋಟಗೊಂಡು ನೀರು ಚಿಮ್ಮಲು ಆರಂಭಿಸಿತು. ಏಕಾಏಕಿ ನೀರು ಭೂಮಿಯೊಳಗಡೆಯಿಂದ ಚಿಮ್ಮಲು ನಿಂತಾಗ ಬೋರ್ವೆಲ್ ಕೊರೆಯುತ್ತಿದ್ದ ಜಾಗದ ಸುತ್ತಲಿನ ಮಣ್ಣು ಕುಸಿಯಲು ಆರಂಭಿಸಿತು. ಬೋರ್ವೆಲ್ ಲಾರಿ ಮುಳುಗಡೆಯಾಗಲು ಆರಂಭಿಸಿತು. ನೋಡ ನೋಡುತ್ತಿದ್ದಂತೆ ಮರುಭೂಮಿಯಿಂದ ಚಿಮ್ಮಲು ನಿಂತ ಯಥೇಚ್ಛವಾದ ನೀರು ಹೊಳೆಯಾಗಿ ಮಾರ್ಪಾಡಾಗಿ ಬಿಟ್ಟಿತು. ಮರುಭೂಮಿಯ ಪ್ರದೇಶದಲ್ಲಿ ಕೇವಲ ಎಂಟುನೂರ ಐವತ್ತು ಅಡಿಗಳಿಗೆ ಈ ರೀತಿಯಾಗಿ ಚಿಮ್ಮಲು ನಿಂತ, ಹೊಳೆಯಂತೆ ಹರಿಯಲು ನಿಂತ ನೀರಿನ ಸಂಗತಿ ಇಡೀ ಜಗತ್ತನ್ನ ಬೆರಗಾಗಿಸುತ್ತಿದೆ.
ಸದ್ಯ ಗ್ರಾಮದಲ್ಲೆಲ್ಲ ನೀರು ಹರಿದಿದ್ದು ನೆರೆಯ ಪರಿಸ್ಥಿತಿ ಉಂಟಾಗಿದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅಂತರ್ಜಲ ಇಲಾಖೆಯ ತಂಡವು ಸ್ಥಳಕ್ಕೆ ಧಾವಿಸಿ ದೊಡ್ಡ ಪ್ರಮಾಣದಲ್ಲಿ ಮರುಭೂಮಿಯ ತಾಣದಲ್ಲಿ ನೆಲದಿಂದ ನೀರು ಹೊರಬಂದ ಘಟನೆಯ ಬಗ್ಗೆ ತನಿಖೆ ನಡೆಸುತ್ತಿದೆ. ಇಡೀ ಜಗತ್ತನ್ನ ಬೆರಗಾಗಿಸುತ್ತಿರುವ ಇಂತಹ ವಿಸ್ಮಯಕಾರಿ ದೃಶ್ಯಗಳ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಕುತೂಹಲವನ್ನು ಉಂಟು ಮಾಡಿದೆ. ಇನ್ನು ರಾಜಸ್ಥಾನದ ಮರುಭೂಮಿಯ ಈ ಪ್ರದೇಶ ಗುಪ್ತಗಾಮಿನಿಯಾಗಿರುವ, ಅಂದರೆ ಆಚೆ ಕಾಣಿಸದೆ ಭೂಮಿಯಾಳದಲ್ಲಿ ಹರಿಯುವ ಸರಸ್ವತಿ ನದಿಯ ಪಾತ್ರವಾಗಿದೆ ಅಂತ ಹೇಳಲಾಗಿದೆ. ಆ ಕಾರಣ ಇದೀಗ ಭೂಮಿಯಿಂದ ಹೊರಹೊಮ್ಮುತ್ತಿರುವ ಈ ನೀರಿನ ಹರಿವು ಸರಸ್ವತಿ ನದಿ ಎಂಬ ಮಾತುಗಳು ಕೇಳಿಬರುತ್ತಿವೆ. ಪುರಾಣಗಳಲ್ಲಿ ಈ ಪ್ರದೇಶದಲ್ಲಿ ಸರಸ್ವತಿ ನದಿಯ ಉಲ್ಲೇಖವಿದೆ. ಅದು ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಹವಾಮಾನದ ವೈಪರೀತ್ಯದಿಂದ ಒಣಗಿರಬಹುದು, ಗುಪ್ತಗಾಮಿನಿಯಾಗಿರಬಹುದೆಂದು ಹೇಳಲಾಗುತ್ತಿದೆ. ಅದೇ ನದಿಯು ಇದೀಗ ಮೇಲೆ ಬಂದಿದೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಇನ್ನು ನಿಖರವಾದ ಕಾರಣ ತಿಳಿಯಲು ವಿಜ್ಞಾನಿಗಳು ಇಲ್ಲಿ ಹೆಚ್ಚಿನ ಸಂಶೋಧನೆಯನ್ನ ಮುಂದುವರಿಸಿದ್ದಾರೆ. ಇನ್ನು ಕೆಲ ಕಾಲಜ್ಞಾನಿಗಳು ತಮ್ಮ ಭವಿಷ್ಯವಾಣಿಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಯುಗಾಂತ್ಯದಲ್ಲಿ ನೀರಿನ ಪ್ರದೇಶಗಳು ಬತ್ತಿ ಹೋಗುತ್ತವೆ. ಒಣ ಪ್ರದೇಶಗಳಲ್ಲಿ ಅಂದರೆ ಮರುಭೂಮಿ ಪ್ರದೇಶಗಳಲ್ಲಿ ನೀರು ಕಾಣಿಸಿಕೊಳ್ಳುತ್ತೆ, ಹಸಿರು ಮೇಳೈಸುತ್ತೆ ಎಂಬ ಭವಿಷ್ಯವಾಣಿಯು ಇದೀಗ ನಿಜವಾದಂತೆ ಕಾಣಿಸುತ್ತಿದೆ. ಇನ್ನು ಬೋರ್ವೆಲ್ ಕೊರೆಯಲು ಮುಂದಾದಾಗ ರಾಜಸ್ಥಾನದಲ್ಲಿ ಎದುರಾಗಿರುವ ಚಕಿತದಂತೆ ಕರ್ನಾಟಕದಲ್ಲೂ ಒಂದು ಚಕಿತ ಎದುರಾಗಿದೆ. ಅದು ಯಾವಾಗ ಅಂದ್ರೆ, ಆ ಓರ್ವರು ಲೇಔಟ್ ಮಾಡಲು ಮುಂದಾದಾಗ ಜೆಸಿಬಿ ಕೆಲಸ ಆರಂಭಿಸಿದಾಗ. ಆ ಓರ್ವರು ಲೇಔಟ್ ಮಾಡಲು ಮುಂದಾದಾಗ ಜೆಸಿಬಿ ಕೆಲಸ ಆರಂಭಿಸಿದಾಗ ಚಿತ್ರ ವಿಚಿತ್ರಗಳು ಎದುರಾಗಿ ಬಿಟ್ಟವು. ಕರ್ನಾಟಕದ ಆ ಒಂದು ಊರಿನ ಆ ಓರ್ವರು ಲೇಔಟ್ ಕೆಲಸಕ್ಕೆ ಕೈ ಹಾಕಿದ ನಂತರ ಅವರಿಗೆ ಭಯಾನಕತೆ ಎದುರಾಗಲು ಆರಂಭಿಸಿತು.
ಎದುರಾಗಲು ನಿಂತ ಭಯಾನಕತೆಯಿಂದ ನಡುಗಿ ಹೋದ ಆ ಓರ್ವರು ಮಾನಸಿಕ ಆಸ್ಪತ್ರೆಗಳಿಗೆ ಹೋಗುವಂತಾಯಿತು. ಲೇಔಟ್ ಮಾಡಲು ಮುಂದಾದ ನಂತರ ಊಹೆಗೂ ನಿಲುಕದ ಚಿತ್ರ ವಿಚಿತ್ರಗಳಿಂದ ಬಳಲಿ ಹೋದ ಆ ವ್ಯಕ್ತಿಯಾದರೂ ಯಾರು ಅಂದ್ರೆ ಈ ನರಸೇಗೌಡರು.
ನನಗೆ ಒಂಥರ ಮಾನಸಿಕವಾಗಿ ಇದಾಗ್ಬಿಡ್ತು, ಖಿನ್ನತೆ ಸ್ಟಾರ್ಟ್ ಆಗೋಯ್ತು. ಅದು ಮೆಂಟಲ್ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದೆ.
ಸರ್, ನೀವು ಲೇಔಟ್ ಮಾಡಲು ಮುಂದಾದಾಗ ಆಗಿದ್ದೇನು ಅನ್ನೋ ಪ್ರಶ್ನೆಗಳನ್ನ ನಾವು ನರಸೇಗೌಡರ ಮುಂದೆ ಇಟ್ಟಾಗ ಊಹೆಗೂ ಮೀರಿದ ವಿಚಿತ್ರ ಸಂಗತಿಗಳು ಬಯಲಾಗಲು ನಿಂತವು.
ಇಲ್ಲಿ ಒಂದು ಆರು ಎಕರೆ ಜಮೀನಿತ್ತು ನಮ್ಮದು. ಅದರಲ್ಲಿ ನಿವೇಶನಗಳನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಸೈಟನ್ನು ವಿಂಗಡಿಸೋಕ್ಕೆ ಅಂತೇಳಿ ಜೆ ಸಿ ಬಿನಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ.
ಆರು ಎಕರೆ ಪ್ರದೇಶದಲ್ಲಿ ಲೇಔಟ್ ಮಾಡಲು ಮುಂದಾದಾಗ ಜಮೀನಿನ ಒಂದು ಜಾಗದಲ್ಲಿ ಒಂದು ದೊಡ್ಡದಾದ ಎಕ್ಕದ ಗಿಡ ಕಾಣಿಸಿತು.
ಎಕ್ಕದ ಗಿಡ ಕಿತ್ತಾಕ್ಬಿಡ್ಲ ಸರ್ ಅಂದ. ಹ್ಞೂ ಕಿತ್ಬಿಡಪ್ಪ ಅಂತ ಹೇಳಿದೆ. ಕಿತ್ಬಿಡೋಕ್ಕೆ ಅವನು ಬಾಂಡ್ಲಿ ಹಾಕಿ ಎಳೆದಾಗ
ದೊಡ್ಡದಾದ ಎಕ್ಕದ ಗಿಡದ ಜಾಗವನ್ನ ನೋಡಿದ ಕೂಡಲೇ ಜೆಸಿಬಿ ಚಾಲಕನಿಗೆ ಏನು ಅನಿಸಿತೋ ಗೊತ್ತಿಲ್ಲ, ಸರ್ ಈ ಜಾಗವನ್ನ ಸಹ ಸಮ ಮಾಡಲಾ ಅಂತ ಕೇಳಿದ. ಅದಕ್ಕೆ ನಾನು ಮಾಡು ಅಂತ ಹೇಳಿದೆ. ಆತ ಜೆಸಿಬಿಯಲ್ಲಿ ಎಕ್ಕದ ಗಿಡವನ್ನ ತುಂಡರಿಸಿ ಆ ಜಾಗವನ್ನ ಅಗೆಯಲು ಮುಂದಾದಾಗ ದೊಡ್ಡದಾದ ಎಕ್ಕದ ಗಿಡವನ್ನ ಕಿತ್ತು ಆ ಜಾಗವನ್ನ ಜೆಸಿಬಿಯಿಂದ ಅಗೆಯಲು ಮುಂದಾದಾಗ ಠಣ್ ಎನ್ನುವ ಶಬ್ದ ಬಂತು. ಏನು ಅಂತ ನೋಡಿದಾಗ ಒಂದು ಕಲ್ಲು ಸಿಕ್ಕಿತು. ನಾವು ಆ ಕಲ್ಲನ್ನ ಪಕ್ಕದಲ್ಲಿ ಇಟ್ಟ ಕೂಡಲೇ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಒಂದು ನಾಗರ ಸರ್ಪವು ಹೆಡೆ ಎತ್ತಿ ನಿಂತಿದ್ದು.
ಸಂದರ್ಭದಲ್ಲಿ ನಾನು ನೋಡಿದಾಗ ಅದು ನೋಡ್ತಿದ್ದಂಗೆ ಜೆ ಸಿ ಬಿ ಡ್ರೈವರು ನೋಡ್ಬಿಟ್ಟು ಹಣ ಸರ್ಪ ಕಾಣ್ತಾ ಇದೆ ನೋಡೋಣ ಅಂತ ಅಂದ. ಆವಾಗ ನಾನು ನಿಗಾ ಮಾಡಿ ನೋಡಿದೆ, ಸರ್ಪ ಇಷ್ಟುದ್ದ ಎದ್ದು ನಿಂತಂಗೆ ಕಾಣ್ತು ನನಗೆ. ಅದೇ ಜಾಗದಲ್ಲೇ ನಿನ್ನೆ ಎಕ್ಕದ ಗಿಡ ಕಿತ್ತಂಥ ಜಾಗದಲ್ಲೇ. ಆವಾಗ ನೋಡಿದಾಗ ನೋಡ್ತಾ ನೋಡ್ತಾ ಇದ್ದಂಗೆ ಇಬ್ಬರಿಗೂ ಒಂಥರ ಭಯ ಆದಂಗೆ ಆಯಿತು. ಅವನು ಜೆ ಸಿ ಬಿನ ಏನು ಮಾಡಲಿಲ್ಲ, ಸುಮ್ಮನೆ ನಿಲ್ಸ್ಕೊಂಡು ಸುಮ್ಮನೆ ನೋಡ್ಕೊಂಡು ಕೂತ್ಕೊಂಡ. ನಾನು ಸುಮ್ಮನೆ ಅಷ್ಟೊಂದು ಒಂದು ಮೂರು ಅಡಿ ನಾಲ್ಕು ಅಡಿ ಉದ್ದ ಇತ್ತು ನಿಂತಿತ್ತು. ಆವಾಗ ನಾನೇನು ಮಾಡಿದೆ, ನನಗೂ ಒಂಥರ ತುಂಬ ಭಯ ಆಯಿತು. ನಿಂತ್ಬಿಟ್ಟೆ, ಏನು ಅಲಗಾಡ್ದಂಗೆ ಏನು ತೋಚ್ಲೇ ಇಲ್ಲ, ನಿಂತೆ. ಆಮೇಲೆ ಅಷ್ಟೊತ್ತು ಹೋದ್ಮೇಲೆ ಹಂಗೆ ಹಂಗೆ ನೋಡ್ತಾನೆ ಕಾಣ್ದಂಗೆ ಆಗೋಗ್ಬಿಡ್ತು, ಮಾಯ ಆಗೋಯ್ತು ಹಾವು. ಆವಾಗ ನಮಗೆ ತುಂಬ ಭಯ ಆಗೋಯ್ತು. ನಿಲ್ಲಿಸ್ಬಿಟ್ಟು ಕೆಲಸನೂ ನಿಲ್ಲಿಸ್ಬಿಟ್ಟು ಜೆ ಸಿ ಬಿನೂ ವಾಪಸ್ ಕಳಿಸ್ಬಿಟ್ಟೆ. ನಾನು ಮನೆಗೆ ಹೋದೆ.
ಸರ್ಪವನ್ನ ನೋಡಿದ ಕೂಡಲೇ ಏಕೋ ಏನೋ ನನ್ನಲ್ಲಿ ಎಂದಿಗೂ ಆವರಿಸದಂತಹ ಭಯ ಆವರಿಸಿಬಿಟ್ಟಿತು. ನಾನು ಕೆಲಸ ನಿಲ್ಲಿಸಲು ಹೇಳಿ ಮನೆಗೆ ಹೋಗಿಬಿಟ್ಟೆ. ಅಂತಹ ಘಟನೆ ನಡೆದು ಕೆಲ ದಿನಗಳು ಕಳೆದ ನಂತರ ನರಸೇಗೌಡರಿಗೆ ಒಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ ಕನಸಲ್ಲಿ ಒಂದು ಸರ್ಪ ಕಾಣಿಸಿಕೊಳ್ಳುವುದು, ಮೈಮೇಲೆಲ್ಲ ಹರಿದಾಡಿದಂತಾಗುವುದು.
ಮನಗಿದ್ರೆ ಒಂಥರ ಕಣ್ಣು ಕಣ್ಣಿ ಅದೇ ಬಂದಂಗೆ ಆಗೋದು, ಸರ್ಪ ಬಂದಂಗೆ ಆಗೋದು. ಆವಾಗ ಮೈ ಮೇಲೆಲ್ಲ ಹರಿದಾಡ್ದಂಗೆ ಆಗೋದು, ತುಂಬ ಭಯ ಆಗೋದು.
ಕಣ್ಣು ಮುಚ್ಚಿದರೆ ಸಾಕು ಸರ್ಪಗಳು ಸುತ್ತುವರಿಯಲು ನಿಲ್ಲುವ, ನಿದ್ದೆಯಿಂದ ಏಕಾಏಕಿ ಎದ್ದು ಬಿಡುವಂತಹ, ಎದ್ದರೆ ತೂಕಡಿಸಿ ಬೀಳುವಂತಹ, ಚಿತ್ರ ವಿಚಿತ್ರಗಳಿಂದ ನಿದ್ರಾಹೀನನಾಗಿ ಪ್ರತಿಕ್ಷಣ ನರಳುವಂತಹ ಸ್ಥಿತಿ ಎದುರಾಗಿಬಿಟ್ಟಿತು. ಮಾನಸಿಕ ಆಸ್ಪತ್ರೆಗಳಿಗೆ ಹೋಗುವಂತಾಯಿತು.
ಸರ್ಪ ಬಂದಂಗೆ ಆಗೋದು, ಆವಾಗ ಮೈ ಮೇಲೆಲ್ಲ ಹರಿದಾಡ್ದಂಗೆ ಆಗೋದು, ತುಂಬ ಭಯ ಆಗೋದು.
ಆಸ್ಪತ್ರೆಗಳಿಗೆ ಹೋಗಲು ನಿಂತ ನಂತರ ವಿಚಿತ್ರತೆ ಮತ್ತಷ್ಟು ಹೆಚ್ಚಾಗಿಬಿಟ್ಟಿತು. ಕನಸಿನಲ್ಲಿ ಮತ್ತೊಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಕನಸಲ್ಲಿ ಋಷಿಗಳು ಕಾಣಿಸಿಕೊಳ್ಳಲು ನಿಂತಿತ್ತು. ವಿಚಿತ್ರತೆ ಆರಂಭವಾಗಿ ಹಲವಾರು ತಿಂಗಳುಗಳು ಕಳೆದವು. ವಿಚಿತ್ರತೆಯ ನಿವಾರಣೆಗೆ ಮಾಡಿದ ಯಾವ ಪ್ರಯತ್ನವೂ ಫಲಿಸಲಿಲ್ಲ. ಇನ್ನು ನಾನು ಆವರಿಸಿರುವಂತಹ ವಿಚಿತ್ರ ಸಮಸ್ಯೆಗೆ ಕಾರಣವೇನೆಂಬುದನ್ನ ತಿಳಿಯಲು ನಾನಾ ಜ್ಞಾನಿಗಳನ್ನ ಭೇಟಿಯಾದಾಗ ಒಂದು ಸಂಗತಿ ಬಯಲಾಯಿತು. ಹಾಗೆ ಬಯಲಾದ ಸಂಗತಿಯೇ ಸರ್ಪವು ಕಾಣಿಸಿಕೊಳ್ಳುವುದಕ್ಕೂ ಮುಂಚೆ ವಿಚಿತ್ರವಾದ ಶಬ್ದದೊಂದಿಗೆ ಜೆಸಿಬಿಗೆ ಸಿಕ್ಕಂತಹ ಆ ಕಲ್ಲು. ಅಂದು ಜೆಸಿಬಿಗೆ ಸಿಕ್ಕಂತಹ ಕಲ್ಲು ಚಕಿತಗಳನ್ನ, ವಿಸ್ಮಯಗಳನ್ನ ಎದುರಾಗಿಸುವಂತಹ ಶಕ್ತಿಶಾಲಿ ಕಲ್ಲಾಗಿದೆ. ಯಾವುದೇ ಕಾರಣಕ್ಕೂ ಅದನ್ನ ಬಿಸಾಡಬೇಡಿ, ಅದನ್ನ ಜೋಪಾನ ಮಾಡಿರೆಂಬ ಮಾತುಗಳು ಕೆಲ ಜ್ಞಾನಿಗಳಿಂದ ಕೇಳಿ ಬಂದ ನಂತರ ಆ ಕಲ್ಲನ್ನ ನರಸೇಗೌಡರು ಜೋಪಾನ ಮಾಡಲು ನಿಂತರು. ಆ ವಿಸ್ಮಯಕಾರಿ ಕಲ್ಲಿನ ಸಂಗತಿ ಅಕ್ಕಪಕ್ಕದ ಗ್ರಾಮಗಳನ್ನು ಮುಟ್ಟಿತು, ಅನ್ಯ ಊರುಗಳನ್ನು ದಾಟಿತು. ಜನರು ಆ ಕಲ್ಲನ್ನು ನೋಡಲು ಬರಲಾರಂಭಿಸಿದರು.
ನರಸೇಗೌಡರು ಆ ಕಲ್ಲನ್ನ ಜೋಪಾನ ಮಾಡಲು ನಿಂತ ನಂತರ ನರಸೇಗೌಡರಿಗೆ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಆವರಿಸಿದ ಸರ್ಪದ ವಿಚಿತ್ರತೆ ನಿಂತು ಹೋಗಿತ್ತು. ನೆಮ್ಮದಿಯಾಗಿ ಮಲಗುವಂತಾಗಿತ್ತು.
ಮಾಡಿದ ಮೇಲೆ ಸಮಸ್ಯೆ ಎಲ್ಲ ಕ್ಲಿಯರ್ ಆಯಿತು ಸರ್. ಯಾವುದು ಸರ್ ಡೆವಲಪ್ಮೆಂಟು ಎಲ್ಲ ಸರ್ ಆಯಿತು, ಏನು ತೊಂದರೆ ಇಲ್ಲ. ನಾನು ಈಗ ನನ್ನ ಮಗನಿಗೆ ಓದ್ದ, ಅವ್ನಿಗೇನು ಕೆಲಸ ಸಿಕ್ಕಲಿಲ್ಲ, ಬಿಸ್ನೆಸ್ ಮಾಡಿಕೊಟ್ಟೆ, ಆಮೇಲೆ ಮನೆಗಳು ಕಟ್ಟಿದೆ, ಅಂಗಡಿಗಳು ಕಟ್ಟಿದೆ, ಈಗ ಬಾಡಿಗೆನೂ ಬರ್ತದೆ, ಚೆನ್ನಾಗಿದ್ದೀವಿ ಇವಾಗೆಲ್ಲ. ಯಾವುದು ಅಮಾವಾಸ್ಯೆ ಪೌರ್ಣಮಿಲಿ ಏನೂ ತಕರಾರಾಗಲ್ಲ, ಚೆನ್ನಾಗಿದ್ದೀವಿ.
ಲೇಔಟ್ ಮಾಡಲು ಮುಂದಾದಾಗ ಎಕ್ಕದ ಗಿಡದ ಬಳಿ ಸಿಕ್ಕಂತಹ ಆ ಒಂದು ವಿಸ್ಮಯಕಾರಿ ಕಲ್ಲನ್ನು ನೋಡಲು ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಬರಲಾರಂಭಿಸಿದ್ರು. ಹಾಗೆ ಬಂದು ಆ ಕಲ್ಲನ್ನ ನೋಡಿ ಹೋಗೋ ಜನರ ಜೀವನದಲ್ಲಿ ಊಹೆಗೂ ಮೀರಿದ ಚಕಿತಗಳು ಎದುರಾಗಲು ನಿಂತವು. ಇವರ ಹೆಸರು ಲಕ್ಷ್ಮೀಬಾಯಿ ಅಂತ ಒಂದು ಮಾಹಿತಿಯನ್ನ ಆಧರಿಸಿ ಇವರು ಹೋಗಿ ಆ ವಿಸ್ಮಯಕಾರಿ ಚಿಕ್ಕ ಕಲ್ಲಿನ ಮುಂದೆ ನಿಂತು ಮನಸ್ಸಲ್ಲಿ ಒಂದು ಆಸೆ ನೆರವೇರಬೇಕೆಂದು ಕೇಳಿಕೊಂಡು ಬಂದ ನಂತರ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಬಹುದಿನಗಳಿಂದ ಆಗದೇ ಇದ್ದ ಕೆಲಸವಾಗಿತ್ತು. ಇವರ ಚಿಕ್ಕ ಮಗನಿಗೆ ಲೆಕ್ಚರರ್ ಕೆಲಸ ಸಿಕ್ಕಿತ್ತು. ಅಮೆರಿಕದಲ್ಲಿ ನೆಲೆಯಾಗಿರುವ ತಮ್ಮ ಮಗಳಿಗೆ ಮದುವೆಯಾಗಿ ಎಂಟು ವರ್ಷಗಳಾದರೂ ಮಕ್ಕಳಾಗಲಿಲ್ಲ. ಪತಿ ಹಾಗೂ ಪತ್ನಿಯನ್ನ ನಾನಾ ರೀತಿಯ ಚಿಕಿತ್ಸೆಗೆ ಒಳಪಡಿಸಿ ನಾನಾ ರೀತಿಯ ಔಷಧೋಪಚಾರಗಳನ್ನ ಅಮೆರಿಕದಲ್ಲಿ ನಡೆಸಿದರೂ ಸಹ ಮಕ್ಕಳಾಗಲಿಲ್ಲ. ಅಂತಹ ಸ್ಥಿತಿಯಲ್ಲಿ ಕರ್ನಾಟಕದಲ್ಲಿನ ಪೋಷಕರು ಒಂದು ಮಾಹಿತಿಯನ್ನ ಆಧರಿಸಿ ಲೇಔಟ್ನಲ್ಲಿ ಸಿಕ್ಕಿರುವಂತಹ ಆ ಕಲ್ಲಿನ ಬಳಿಗೆ ಬಂದರು. ಲೇಔಟ್ನಲ್ಲಿ ಸಿಕ್ಕಿರುವಂತಹ ಆ ಕಲ್ಲಿನ ಮುಂದೆ ನಿಂತು ಮನದಲ್ಲಿರುವ ನೋವನ್ನ ಹೇಳಿಕೊಂಡು ಹೋದ ನಂತರ ಒಂದು ಅಚ್ಚರಿ ಎದುರಾಗಿದೆ. ಹಾಗೆ ಎದುರಾಗಿರುವ ಅಚ್ಚರಿಯೇ ಎಂಟು ವರ್ಷಗಳ ಕಾಲ ಮಕ್ಕಳಾಗದ ತಮ್ಮ ಮಗಳಿಗೆ ಮಗುವಾಗಿತ್ತು.
ಮಗಳಿಗೆ ಮಕ್ಕಳಿಲ್ಲ, ಫಾರಿನಲ್ಲಿದ್ದರು. ಅವ್ರು ಎಲ್ಲ ಕಡೆ ಓಡಾಡ್ಕೊಂಡು ಯಾರೋ ಹೇಳಿದ್ರು ಅಂತ ಇಲ್ಲಿ ಬಂದರು. ಅವ್ರು ಬಂದಮೇಲೆ ಇಲ್ಲಿ ಪೂಜೆ ಮಾಡಿ ಎಲ್ಲ ಇದು ಮಾಡಿದ್ಮೇಲೆ ಅವರು ಮಕ್ಕಳಾದ್ಮೇಲೆ ಮಕ್ಕಳಾಗಿ ಅವನು ಕರ್ಕೊಂಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಎಲ್ಲರಿಗೂ ಒಬ್ಬಟ್ಟು ಮಾಡಿಸಿ ಎಲ್ಲ ಮಾಡಿ ಕೊಟ್ಟೋಗಿದ್ದಾರೆ.
ಸರ್ ಅವರಿಂದ ಎದುರಾಗುತ್ತಿರುವ ಅಚ್ಚರಿಗಳು ಊಹೆಗೂ ಮೀರಿದ್ದಾಗಿದೆ ಅಂತ ತಮ್ಮ ಅನುಭವಗಳನ್ನ ಹೇಳಲು ನಿಂತ ಮಂಜುನಾಥ್ರವರಿಂದ ನಾನಾ ಸಂಗತಿಗಳು ಬಯಲಾಗಲು ನಿಂತವು. ಸರ್, ಆ ಕಲ್ಲಿನ ದರ್ಶನದಿಂದ ಸಹಸ್ರಾರು ಜನರಿಗೆ ಕಂಕಣ ಭಾಗ್ಯವೂ ಕೂಡಿ ಬಂದಿದೆ, ಸಂತಾನ ಭಾಗ್ಯವೂ ಕೂಡಿ ಬಂದಿದೆ. ಇನ್ನು ವಯಸ್ಸು ಮೀರಿ ಹೋಯಿತು, ಮದುವೆ ವಿಚಾರವನ್ನ ಕೈ ಬಿಡಬೇಕೆಂದುಕೊಂಡವರು ಸಹ ಇಲ್ಲಿಗೆ ಬಂದ ನಂತರ ಮದುವೆ ಭಾಗ್ಯವನ್ನ ಕಂಡಿದ್ದಾರೆ.
ಅದಾಗಿ ಎಂಟು ತಿಂಗಳು ಮದುವೆ ಆಯಿತು ಅಂತ ಬಂದು ಅರಿಶಿನ ಕುಂಕುಮದ ಬಟ್ಲುಗಳು ಬೆಳ್ಳಿವು ಎಲ್ಲ ಬಂದು ಮಾಡಿಸ್ಕೊಟ್ಟೋಗಿದ್ದಾರೆ.
ಇವರ ಹೆಸರು ನಾರಾಯಣಸ್ವಾಮಿ ಅಂತ. ಅಡ್ವೊಕೇಟ್ ವೃತ್ತಿಯೊಂದಿಗೆ ದಿನದಿಂದ ದಿನಕ್ಕೆ ಹೆಸರನ್ನ ಗಳಿಸಲು ನಿಂತಿರುವ ಇವರಿಗೆ ಹಲವಾರು ವರ್ಷಗಳಿಂದ ಒಂದು ವಿಚಿತ್ರ ಕಾಡಲು ನಿಂತಿತ್ತು. ಈ ಅಡ್ವೊಕೇಟ್ನನ್ನ ಕಾಡಲು ನಿಂತ ಆ ವಿಚಿತ್ರವಾದರೂ ಏನು ಅಂದ್ರೆ, ಇವರು ತಮ್ಮ ಆ ಒಂದು ಜಾಗದಲ್ಲಿ ಎಷ್ಟೇ ಪ್ರಯತ್ನಿಸಿದರೂ ಸಹ ಮನೆ ಕಟ್ಟಲು ಆಗದೇ ಇದ್ದದ್ದು.
ನಾನು ಮೊದಲೊಂದು ಸೈಟ್ ತೊಗೊಂಡೆ. ಆ ಸೈಟಲ್ಲಿ ಮನೆ ಕಟ್ಟೋಕ್ಕೆ ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಆಗಲೇ ಇಲ್ಲ.
ಅಂತಹ ಸ್ಥಿತಿಯಲ್ಲಿ ಇವರು ಹಾಗೂ ಇವರ ಮಡದಿ ಶೋಭಾರವರು ಆ ಒಂದು ಸಲಹೆಯಂತೆ ಲೇಔಟ್ನಲ್ಲಿ ಸಿಕ್ಕಿರುವಂತಹ ಆ ಕಲ್ಲಿನ ಮುಂದೆ ಹೋಗಿ ನಿಂತು ತಮ್ಮ ಮನದಾಳದ ಮಾತನ್ನ ಹೇಳಿಕೊಂಡು ಬಂದ ಕೆಲವೇ ದಿನಗಳಲ್ಲಿ ಒಂದು ಅಚ್ಚರಿ ಎದುರಾಯಿತು. ಆ ಅಚ್ಚರಿಯೇ, ಆ ಸೈಟು ಒಳ್ಳೆಯ ರೇಟಿಗೆ ಮಾರಾಟವಾಗಿತ್ತು. ಮತ್ತೊಂದು ಜಾಗದಲ್ಲಿ ಮತ್ತಷ್ಟು ದೊಡ್ಡದಾದ ಸೈಟನ್ನು ಖರೀದಿಸಿ ಅವರು ಇದೀಗ ಮನೆ ಕಟ್ಟುತ್ತಿರುವುದು.
ಅದು ಸೈಟ್ ತಗೊಂಡು ಒಂದೇ ವರ್ಷಕ್ಕೆ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಸರ್. ಈಗ ಅಂತಿಮ ಹಂತದಲ್ಲಿದೆ.
ಅಚ್ಚರಿಗಳನ್ನ ಎದುರಾಗಿಸುತ್ತಿರುವ, ಕಷ್ಟಗಳನ್ನ ನೀಗುತ್ತಿರುವ ಲೇಔಟ್ ಕೆಲಸಕ್ಕೆ ಕೈ ಹಾಕಿದಾಗ ಜೆಸಿಬಿಗೆ ಸಿಕ್ಕಿರುವಂತಹ ಆ ಕಲ್ಲು ಇರೋದಾದ್ರೂ ಹೇಗೆ ಎಂಬ ಪ್ರಶ್ನೆಗಳಿಗೆ ಉತ್ತರ ಹೀಗೆ. ಇಲ್ಲಿಗಾಗಲೇ ಸಹಸ್ರಾರು ಜನರ ಸಂಕಷ್ಟಗಳನ್ನ ಪರಿಹರಿಸಿರುವ, ಇಚ್ಛೆಗಳನ್ನ ಈಡೇರಿಸಿರುವ, ಲೇಔಟ್ ಮಾಡಲು ಮುಂದಾದಾಗ ಜೆಸಿಬಿಗೆ ಸಿಕ್ಕಿಕೊಂಡ ಆ ಕಲ್ಲಿನ ಬಗ್ಗೆ ಅಂದು ಆ ಓರ್ವ ಜ್ಞಾನಿಗಳು ಒಂದು ಮಾತನ್ನ ಹೇಳಿದ್ರು. ಆ ಮಾತೆ, ಇದು ಋಷಿ ಮುನಿಗಳಿಂದ ಪೂಜಿಸಲ್ಪಟ್ಟಿರುವ ಸಾಲಿಗ್ರಾಮದ ಕಲ್ಲೆಂಬುದು. ಲೇಔಟ್ ಮಾಡುವಾಗ ಸಿಕ್ಕಿರುವ ಈ ಕಲ್ಲನ್ನ ಇರಿಸುವ ಜಾಗದಲ್ಲಿ ಈಗಲೂ ಸಹ ಒಂದು ವಿಸ್ಮಯ ಎದುರಾಗುತ್ತಂತೆ. ಹಾಗೆ ಎದುರಾಗುವ ವಿಸ್ಮಯವೇ ಆ ಒಂದು ಸರ್ಪವು ಬರುವುದು, ಹೆಡೆಯೆತ್ತಿ ನಿಲ್ಲುವುದು. ಇವರ ಹೆಸರು ನಾರಾಯಣಪ್ಪ ಅಂತ. ಓರ್ವರ ಸಲಹೆಯಂತೆ ಇವರು ವಿಸ್ಮಯಕಾರಿ ಸಾಲಿಗ್ರಾಮವು ಇರಿಸಿರುವ ಜಾಗಕ್ಕೆ ಹೋಗಿ ಸಾಲಿಗ್ರಾಮದ ಮುಂದೆ ನಿಂತ ನಂತರ ಒಂದು ಅಚ್ಚರಿ ಎದುರಾಯಿತು, ಒಂದು ಅದ್ಭುತ ಎದುರಾಯಿತು.
ತನ್ನಲ್ಲಿನ ವಿಶೇಷವಾದ ಶಕ್ತಿಯಿಂದ ಸಂಕಷ್ಟಗಳನ್ನ ದೂರಾಗಿಸುತ್ತಿರುವ ಆ ಸಾಲಿಗ್ರಾಮದ ಕಲ್ಲು ಇರೋದೆಲ್ಲಿ?
ವಿಸ್ಮಯಕಾರಿ ಸಾಲಿಗ್ರಾಮದ ಸಂಗತಿ ತಿಳಿದ ನಂತರ ನಾರಾಯಣಪ್ಪನವರು ಸಾಲಿಗ್ರಾಮವು ಇಟ್ಟಿರುವಂತಹ ತಾಣಕ್ಕೆ ಹೋದರು. ಸಾಲಿಗ್ರಾಮದ ಕಲ್ಲಿನ ಮುಂದೆ ನಿಂತು ಒಂದು ಬೇಡಿಕೆಯನ್ನ ಇಟ್ಟರು. ಹಾಗೆ ಇಟ್ಟ ಬೇಡಿಕೆಯೇ ಅಳಿಯ ನಿರ್ಮಿಸುತ್ತಿರುವ ಸಿನಿಮಾ ಗೆಲ್ಲಬೇಕೆಂಬುದು. ಹಾಗೆ ನಾರಾಯಣಪ್ಪನವರು ಅಲ್ಲಿ ಬೇಡಿಕೆ ಇಟ್ಟು ಬಂದ ನಂತರ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಯಶ್ ಅಭಿನಯದ Mister and Missus Ramachari cinema ಗೆದ್ದದ್ದು. ಕೋಟಿ ಕೋಟಿಗಳ ಲೆಕ್ಕದಲ್ಲಿ ಆದಾಯ ಬಂದಿದ್ದು.
ಹಂಗೋ ಹಿಂಗೋ ಹೆಂಗೋ.
ಇನ್ನು ನಾರಾಯಣಪ್ಪನವರ ಅಳಿಯಾದರೂ ಯಾರು? ಸಿನಿಮಾ ರಂಗದಲ್ಲಿ ಹೆಸರು ಮಾಡಿರುವ ಅವರ ಅಳಿಯಾದರೂ ಯಾರು ಅಂದ್ರೆ ಜಯಣ್ಣ ಭೋಗೇಂದ್ರ ಜೋಡಿ ಖ್ಯಾತಿಯ ಭೋಗೇಂದ್ರರವರೇ ಇವರ ಅಳಿಯ.
ರಾಮಾಚಾರಿ ಫಿಲಂ ತೆಗೆದಾಗ ಇಲ್ಲಿ ಬಂದು ಕೇಳಿದ್ರ ನೀವು ಅಳಿಯಂದು ಫಿಲಂ ಸಕ್ಸಸ್ ಆಗಲಿ ಅಂತ?
ಹಾಂ, ನಾನು ನಾನು ಅವನಿಗೆ ಮಗಂತ ಒಳ್ಳೆ ಮಾಡಪ್ಪ, ನಮ್ಮ ಅಳಿಯ ಒಳ್ಳೆ ಪಿಕ್ಚರ್ಗಳು ತೆಗಿತಾವ್ರೆ, ಎಲ್ಲ ಪಿಕ್ಚರ್ಗೂ ಒಳ್ಳೇದಾಗುವಂತೆ ಮಾಡಿ ಮಾಡಪ್ಪ ಅಂತ ನಾನು ಅವ್ರನ್ನ ಬಾ ಹಲವಾರು ಬೇಡಿಕೊಂಡಿದ್ದೀನಿ, ಹಲವಾರು ಸಾರಿ.
ಹೌದಾ?
ಹೌದು ಹೌದು ಸ್ವಾಮಿ, ಆಗಿದೆ.
ಸಕ್ಸಸ್ ಆಗಿದೆ. ಹಾ, ಎಲ್ಲ ಚೆನ್ನಾಗಿ ಓಡಿದವು. ರಾಮಾಚಾರಿ ಸೂಪರ್.
ಎಲ್ಲ ಇದು ಮಾಡಿ ಅವರಿಬ್ಬರು ಪಾರ್ಟ್ನರು ಜಯಣ್ಣ ಭೋಗೇಂದ್ರ ಚೆನ್ನಾಗಿ ಚೆನ್ನಾಗಿ ನಡೆದೈತೆ.
ಹಾ.
ಬಂದು ನಮ್ಮ ಐನೋರ ಹತ್ರ ಮಾತಾಡಿ ಹಿಂಗಾಗಿದೆ ಅಂತ ಅಂದಾಗ ಅದೇ ಥರ ಮಾಡ್ದಾದ್ಮೇಲೆ ಒಂದು ಸ್ವಲ್ಪ ಸ್ಟಾರ್ಟ್ ಆಯಿತು.
ಬೇಡುವ ಭಕ್ತರ ಕಷ್ಟಗಳನ್ನು ನೀಗಿಸುತ್ತಿರುವ, ಅಚ್ಚರಿಗಳನ್ನು ಎದುರಾಗಿಸುತ್ತಿರುವ, ಸಹಸ್ರಾರು ಜನರ ಸಂಕಷ್ಟಗಳನ್ನ ನೀಗಿಸುವ, ನೀಗುತ್ತಿರುವ, ಲೇಔಟ್ ಮಾಡಲು ಮುಂದಾದಾಗ ಸಿಕ್ಕಿರುವ ಆ ವಿಸ್ಮಯಕಾರಿ ಸಾಲಿಗ್ರಾಮದಲ್ಲಿನ ಚಕಿತಕಾರಿ ಶಕ್ತಿಯಾದರೂ ಯಾವುದು ಅನ್ನೋ ನಾನಾ ಪ್ರಶ್ನೆಗಳಿಗೆ ಉತ್ತರವಿದೆ. ಲೇಔಟ್ ಮಾಡಲು ಮುಂದಾದಾಗ ಜೆಸಿಬಿಗೆ ಸಾಲಿಗ್ರಾಮದ ಕಲ್ಲು ಸಿಕ್ಕ ನಂತರ, ಜೀವನದಲ್ಲಿ ವಿಚಿತ್ರಗಳು ಎದುರಾಗಲು ನಿಂತ ನಂತರ ಕೆಲ ಜ್ಞಾನಿಗಳಿಂದ ಸಾಲಿಗ್ರಾಮದ ಸಂಗತಿ ಬಯಲಾಯಿತು. ಸಾಲಿಗ್ರಾಮವನ್ನ ಜೋಪಾನ ಮಾಡಬೇಕು. ಸಾಲಿಗ್ರಾಮ ಸಿಕ್ಕಿರುವಂತಹ ಜಾಗದಲ್ಲಿ ಆ ವಿಗ್ರಹವನ್ನ ಸ್ಥಾಪಿಸಿ ಒಂದು ಮಂದಿರವನ್ನ ಕಟ್ಟಬೇಕು. ಆ ನಂತರವೇ ಎದುರಾಗಿರುವ ವಿಚಿತ್ರತೆ ದೂರಾಗುತ್ತೆ. ಲೇಔಟ್ ಕೆಲಸ ಮುಂದುವರಿಯುತ್ತೆ. ಇಡೀ ಊರಿಗೆ ಒಳಿತಾಗುತ್ತೆಂಬ ಮಾತಿನಂತೆ ಸಾಲಿಗ್ರಾಮ ಸಿಕ್ಕಂತಹ ಸ್ಥಳದಲ್ಲಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಲಾಯಿತು. ಹಾಗೆ ಪ್ರತಿಷ್ಠಾಪನೆ ಮಾಡಲಾದ ವಿಗ್ರಹವಾದರೂ ಯಾವುದು ಅಂದ್ರೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ವಿಗ್ರಹ.
ಅಚ್ಚರಿಗಳನ್ನ ಎದುರಾಗಿಸುತ್ತಿರುವ ಸಾಲಿಗ್ರಾಮವು ಇರುವ ಲಕ್ಷ್ಮೀ ನರಸಿಂಹಸ್ವಾಮಿಯ ಈ ಮಂದಿರ ಇರೋದಾದ್ರೂ ಎಲ್ಲಿ ಅಂದ್ರೆ, ಈ ವಿಸ್ಮಯಕಾರಿ ಮಂದಿರ ಇರೋದು ರಾಮನಗರ ಜಿಲ್ಲೆಯ ಮಾಗಡಿ ಪಟ್ಟಣದಲ್ಲಿ, ಮಾಗಡಿ ಪಟ್ಟಣದ ಗದ್ದೆ ಬಯಲು ಎಂದು ಕರೆಯಲಾಗುವ ತಾಣದಲ್ಲಿ.
ರಾಮನಗರ ಜಿಲ್ಲೆಯ ಮಾಗಡಿ ಪಟ್ಟಣದಲ್ಲಿರುವ ಶಕ್ತಿಶಾಲಿ ಸಾಲಿ ಗ್ರಾಮದ ಕಲ್ಲು ಇರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಮಂದಿರದಲ್ಲಿ ಎದುರಾಗುತ್ತಿರುವ ಅಚ್ಚರಿಗಳಿಗೆ ಲೆಕ್ಕವಿಲ್ಲ. ಇಂತಹ ಮಾತುಗಳಿಗೆ ಒಳಿತನ್ನ ಕಂಡಿರುವ ಸಹಸ್ರಾರು ಜನರೇ ಜೀವಂತ ಸಾಕ್ಷಿ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.